ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಸೊ ನಾವಿವತ್ತು ಮನೆಯಲ್ಲೇ ತುಂಬ ರುಚಿಕರವಾದಂಥ ತುಂಬ ಸಾಫ್ಟಾಗಿ ಬರುವಂತಹ ಸಬ್ಬಕ್ಕಿ ಇಡ್ಲಿ ಯಾವ ರೀತಿ ಮಾಡೋದು ನೋಡೋಣ. ಸೊ ಸಬ್ಬಕ್ಕಿ ಇಡ್ಲಿಗೆ ಮೊದಲಿಗೆ ನಾನು ಸಬ್ಬಕ್ಕಿ ಅಂದರೆ ಸಣ್ಣ ಸಬ್ಬಕ್ಕಿ ಮತ್ತು ಮೀಡಿಯಮ್ ಸೈಜ್ ಸಬ್ಬಕ್ಕಿ ಬರುತ್ತೆ. ಸಣ್ಣ ಸಬ್ಬಕ್ಕಿನ ನಾನು ನೆನೆಸಿಟ್ಟಿದ್ದೀನಿ. ಸೊ ನೀವು ಬೆಳಗ್ಗೆ ಇಡ್ಲಿ ಮಾಡ್ತೀರಾ ಅಂದರೆ ರಾತ್ರಿನೇ ನೆನೆ ಹಾಕಿ ಒಂದು ಐದರಿಂದ ಆರು ಅವರ್ ಆದರೂ ಮಿನಿಮಮ್ ನೆಂದರೆ ಚೆನ್ನಾಗಿರುತ್ತೆ. ಅಥವಾ ಸಂಜೆ ಮಾಡ್ತೀರಾ ಅಂದರೆ ಮಾರ್ನಿಂಗ್ ನೆನೆ ಹಾಕಿದ್ರೆ ಸಾಕು. ಸೊ ಇದು ನಾವು ರಾತ್ರಿ ಒಂದು ಹನ್ನೊಂದು ಗಂಟೆ ಹಾಗೆ ನೆನೆಸಿ ಬೆಳಗ್ಗೆ ಮಾಡ್ತಾ ಇರೋದು. ಸೊ ಈಗ ಸಬ್ಬಕ್ಕಿ ನೆಂದಿದೆ. ಆ್ಯಂಡ್ ಮೀನ್ ವೈಲ್ ನಾವೀಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀವಿ. ಸಬ್ಬಕ್ಕಿಗೆ ನಾವು ರವೆನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ಮೊದಲಿಗೆ ಒಂದು ಪಾತ್ರೆಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀವಿ ಆ್ಯಂಡ್ ಕಡಲೆಬೇಳೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀವಿ. ಸೊ ನೀಟಾಗಿ ಕಡಲೆಬೇಳೆ ಎಲ್ಲ ಕಲರ್ ಲೈಟಾಗಿ ಬ್ರೌನ್ ಬಂದು ಬ್ರೌನ್ ಕಲರ್ ಬಂದಾದಮೇಲೆ ಈಗ ಕರ್ಬೇವಿನ ಸೊಪ್ಪು, ಈರುಳ್ಳಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀವಿ. ಸೊ ಇಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆ್ಯಂಡ್ ರವೆನ ಇದಕ್ಕೆ ಹಾಕ್ಕೊಳ್ಬೇಕು. ರವೆನಲ್ಲೂ ಅಷ್ಟೇ ನಿಮಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ರವೆ ಬರುತ್ತೆ. ಅದರಲ್ಲಿ ನಾವು ತೊಗೊಂಡಿರೋದು ಇಡ್ಲಿ ರವೆ ತೊಗೊಳ್ತಾ ಇದ್ದೀವಿ. Because ಸಬ್ಬಕ್ಕಿ ಇಡ್ಲಿ ಮಾಡ್ತಾ ಇದ್ದೀವಲ್ಲ, ಹಾಗಾಗಿ ಇಡ್ಲಿ ರವೆ ತೊಗೊಳ್ತಾ ಇದ್ದೀನಿ. ನಾನು ಸಬ್ಬಕ್ಕಿ ಎಷ್ಟು ನೆನೆಸಿಟ್ಟಿದ್ದೆ ಅಂದರೆ ಮೂರು ಲೋಟ ಸಬ್ಬಕ್ಕಿ ನೆನೆಸಿಟ್ಟಿದ್ದೆ. ಹಾಗಾಗಿ ಇದಕ್ಕೆ ಮೂರು ಲೋಟ ರವೆ ಬರ್ಸ್ಕೊ ಮಿಕ್ಸ್ ಮಾಡ್ಕೋಬೇಕು. ಹಾಗಾಗಿ ರವೆನ ಫಸ್ಟು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಮೂರು ಲೋಟ ರವೆ ತೊಗೊಂಡಿದ್ದೀನಿ. ಇದು ಇಡ್ಲಿ ರವೆ. ಏನು ಒಗ್ಗರಣೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಇದೆಲ್ಲ ಏನು ಹಾಕಿದ್ವಿ, ನೀಟಾಗಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ನಾನು ರವೆನ ಹುರ್ಕೊಳ್ಬೇಕಾಗತ್ತೆ. ತುಂಬ ಬ್ರೌನ್, ಗೋಲ್ಡನ್ ಬ್ರೌನ್ ಬರೋ ಥರ ಎಲ್ಲ ಮಾಡಿಕೊಂಡ್ರೆ ತುಂಬ ರವೆ ತರಿ ತರಿ ಆಗಿಬಿಡುತ್ತೆ. ಸೊ ತುಂಬ ಕಡಿಮೆ ಫ್ಲೇಮಲ್ಲಿ, ಕಡಿಮೆ ಉರಿ, ತೀರಾ ಕಡಿಮೆ ಉರಿ ಇಟ್ಟು ನೀಟಾಗಿ ಒಂದು ಒಂದು ನಿಮಿಷ, ಒಂದೂವರೆ ನಿಮಿಷ ಲೈಟ್ ಲೋ ಫ್ಲೇಮಲ್ಲಿ ಈ ಥರ ಹುರ್ಕೊಂಡ್ರೆ ಸಾಕು. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಅದು ಕರ್ಬೇವಿನ ಸೊಪ್ಪು, ಕಡಲೆಬೇಳೆ, ಈರುಳ್ಳಿ ಎಲ್ಲನೂ ಸಿಗ್ತಾ ಇದೆ. ಸೊ ನೀಟಾಗಿ ರವೆ ಜೊತೆ ಆ ಫ್ಲೇವರು ಎಲ್ಲ ಹರಡಿ ನೀಟಾಗಿ ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಇದನ್ನು ನಾವು ಏನು ಸಬ್ಬಕ್ಕಿ ನೆನೆಸಿಟ್ಟಿದ್ವಲ್ಲ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ತೀವಿ. ಸಬ್ಬಕ್ಕಿ ಮತ್ತು ರವೆ ಎರಡೂ ಮಿಕ್ಸ್ ಆಗಿ ಬರುತ್ತೆ. ಬರೀ ಫುಲ್ ಸಬ್ಬಕ್ಕಿನೇ ಹಾಕಿದ್ರೆ ಅದು ತುಂಬ ಅಂಟಂಟು ಬಂದ್ಬಿಡುತ್ತೆ. ಸೊ ರವೆ ಮಿಕ್ಸ್ ಮಾಡಿಕೊಂಡಾಗ ಸಬ್ಬಕ್ಕಿ ಇಡ್ಲಿ ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಅದು ಹುರ್ಕೊಂಡಾಗಿದೆ. ಈಗ ಸಬ್ಬಕ್ಕಿನ ನಾವೇನು ನೆನೆಸಿಟ್ಟಿದ್ವಿ, ಆರರಿಂದ ಏಳು ಅವರ್ ನೆನೆಸಿಟ್ಟಿದ್ವಿ ನೋಡಿ. ತುಂಬ ಸಣ್ಣ ಸಬ್ಬಕ್ಕಿ ತೊಗೊಂಡಿದ್ದಿದ್ದು ಅದು ಈ ರೀತಿ ಅರಳಿದೆ. ನೆಂದಾಗ ಸ್ವಲ್ಪ ದಪ್ಪ ಆಗಿ ಅರಳಿರುತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ದಪ್ಪ ಆಗಿದೆ. ತುಂಬ ಚೆನ್ನಾಗಿದೆ ಸಬ್ಬಕ್ಕಿ. ಸೊ ಈ ಸಬ್ಬಕ್ಕಿನ ನಾನೀಗ ಏನು ಹುರ್ಕೊಂಡಿದ್ದೆ ರವೆ, ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೂರು ಲೋಟ ಸಬ್ಬಕ್ಕಿಗೆ ಮೂರು ಲೋಟ ರವೆ ತೊಗೊಂಡಿರೋದು. ಆ್ಯಂಡ್ ಸಬ್ಸಿಗೆ ಸೊಪ್ಪು.
ಸೊ ಸಬ್ಸಿಗೆ ಸೊಪ್ಪು ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ನೀವು ಮಿಕ್ಸ್ ಮಾಡ್ಕೋಬೋದು. ನಾವು ಎರಡು ಬಟ್ಲಿಂದ ಮೂರು ಬಟ್ಲಷ್ಟು, ಆಲ್ಮೋಸ್ಟ್ ಒಂದು ಕಟ್ಟು ಅಂದ್ಕೊಳ್ಳಿ, ಅಷ್ಟು ನಾವು ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀವಿ. ಜೊತೆಗೆ ಇಂಪಾರ್ಟೆಂಟ್, ಇದಕ್ಕೆ ನೀರನ್ನು ಬೆರೆಸಬಾರ್ದು, ಮೊಸರಾಕಿ ಕಲಸ್ಕೋಬೇಕು. ಸೊ ಮೊಸರು, ನಂದಿನಿ ಮೊಸರು ನಾವು ಎರಡು ಪ್ಯಾಕೆಟ್ ಅಷ್ಟು ತೊಗೊಂಡಿದ್ದೀವಿ. Because ನೀರು ಬೆರೆಸಬಾರ್ದು, ಹಾಗಾಗಿ ಒಂದು ಪ್ಯಾಕೆಟ್ ಸಾಲಲ್ಲ, ನಾವು ತೊಗೊಂಡಿರೋ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಎರಡು ಪ್ಯಾಕೆಟ್ ಮೊಸರು ನಮಗೆ ಬೇಕಾಗುತ್ತೆ. ಆ್ಯಂಡ್ ನೀವೇನಾದರೂ ಒಂದು ಲೋಟ ಸಬ್ಬಕ್ಕಿ ಹಾಕ್ಕೊಂಡ್ರೆ ಒಂದು ಲೋಟ ರವೆ ಹಾಕ್ಕೊಂಡು ಒಂದು ಪ್ಯಾಕೆಟ್ ಮೊಸರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ಫುಲ್ ನಾವು ಎರಡು ಪ್ಯಾಕೆಟ್ ಮೊಸರು ಬೇಕಾಗುತ್ತೆ. ಇಲ್ಲಾಂದರೆ ನೀರು ಬೆರೆಸಿಟ್ರೆ ತುಂಬ ಒಂಥರ ಆಗುತ್ತೆ, ಇಡ್ಲಿ ಸರಿಯಾಗಿ ಬರಲ್ಲ. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನಾವೀಗ ಬೆರೆಸ್ಕೊಳ್ತಾ ಇದ್ದೀವಿ. ಸೊ ಇಷ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ರು ಉಪ್ಪು ಕಡಿಮೆ ಆದರೂ ಪರವಾಗಿಲ್ಲ, ಆಮೇಲೆ ಬೆರೆಸ್ಕೋಬೋದು, ಮೊದಲೇ ಹೆಚ್ಚಿಗೆ ಹಾಕೋದಕ್ಕೆ ಹೋಗಬಾರ್ದು. ಸೊ ಹಾಗಾಗಿ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಆ್ಯಂಡ್ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಗಟ್ಟಿ ಮೊಸರು, ಇದಕ್ಕೆ ನಾವು ಯಾವುದೂ ನೀರು ಬೆರೆಸ್ಕೊಂಡು ಅಥವಾ ತೆಳ ಮೊಸರು ಆ ಥರ ಎಲ್ಲ ಮಾಡ್ಕೊಂಡಿಲ್ಲ. ಗಟ್ಟಿ ಮೊಸರು ಪ್ಯಾಕೆಟಲ್ಲಿ ಏನಿತ್ತು ಅಷ್ಟೂ ಹಾಗೆ ಹಾಕಿದ್ದೀವಿ. ಆ ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು ಎಲ್ಲನೂ ತುಂಬ ಆ ರವೆ ಜೊತೆ ಸಬ್ಬಕ್ಕಿ ಕಾಳು ಜೊತೆ ನೀಟಾಗಿ ಹಿಡಿಬೇಕು. ಸೊ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಸೊ ಇದನ್ನು ನಾವು ನೆನೆಯೋಕ್ಕೆ ಬಿಟ್ಬಿಡಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇಮಿಡಿಯೇಟ್ ಹಾಕಿದ್ರೆ ಏನಾಗುತ್ತೆ, ಅದು ನೆನೆಯಲ್ಲ. ರವೆ ಮತ್ತು ಸಬ್ಬಕ್ಕಿ ಕಾಳು ನೀಟಾಗಿ ನೆನಿಬೇಕು ಮೊಸರು ಜೊತೆ. ಇಮಿಡಿಯೇಟ್ ಹಾಕ್ಬಿಟ್ರೆ ಆ ಹುಳಿ ಬರಲ್ಲ, ಅಷ್ಟು ಚೆನ್ನಾಗಿರಲ್ಲ. ಸೊ ಹಾಗಾಗಿ ಇದನ್ನು ಮಿಕ್ಸ್ ಮಾಡಿ ಅಟ್ಲೀಸ್ಟ್ ನೀವು ಒನ್ ಅವರ್ ಆದರೂ ಬಿಟ್ಟು ಬಿಟ್ಟರೆ ಚೆನ್ನಾಗಿರುತ್ತೆ ಅಂತ ನನ್ನ ನಾನು ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಾ ಇರೋದು. Because immediate ಮಾಡಿದ್ರೆ ಅದೊಂಥರ ತರಿ ತರಿ ಬಂದ್ಬಿಡುತ್ತೆ, ರವೆ ನೆಂದಿರಲ್ಲ. ಸೊ ಹಾಗಾಗಿ ನೀವು ಕಲಸಿ ಬಿಟ್ಬಿಡಿ. ಮಿನಿಮಮ್ ನಿಮ್ಮ ಹತ್ರ ಟೈಮ್ ಇದೆ ಅಂದರೆ ಎರಡು ಗಂಟೆ ಮೂರು ಗಂಟೆ ಬಿಡಿ. ಟೈಮ್ ಇಲ್ಲ ಅಂದರೆ at least minimum one hour ಆದರೂ ನೆನೆಯೋಕ್ಕೆ ಬಿಟ್ಟರೆ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ಇದೇನಿದೆ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಟ್ಟು ನಾನು ಇದನ್ನು ಒಂದು ಗಂಟೆ ನೆನೆಯೋಕ್ಕೆ ಬಿಡ್ತಾ ಇದ್ದೀನಿ. ಸೊ ಈಗ ಒನ್ ಅವರ್ ನೆಂದಿದೆ. ನಾನೀಗ ಇಡ್ಲಿ ಪತ್ ಪಾತ್ರೆಗೆ ಈ ಪ್ಲೇಟ್ಗೆ ನೀಟಾಗಿ ಎಣ್ಣೆ ಸವರ್ತಾ ಇದ್ದೀನಿ. ಎಣ್ಣೆ ಸವರಿದ್ರೆ ಏನಾಗುತ್ತೆ, ನೀಟಾಗಿ ತಳ ಕಚ್ಕೊಳ್ಳಲ್ಲ, ನೀಟಾಗಿ ಇಡ್ಲಿ ಸಾಫ್ಟಾಗಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ನಾನು ಇದನ್ನು ಎಣ್ಣೆ ಸವರಿಸ್ಕೊಂಡು then idli ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಒಂದು ಸ್ವಲ್ಪನೂ ನೀರು ಮಿಕ್ಸ್ ಮಾಡಿಲ್ಲ, ಜಸ್ಟ್ ಏನು ನಾವು ಮಿಕ್ಸ್ ಮಾಡಿದ್ವಿ ಅದನ್ನು ಎತ್ಕೊಂಡು ಎಲ್ಲದಕ್ಕೂ ನೀಟಾಗಿ ಹಾಕ್ಕೊಳ್ತಾ ಇದ್ದೀವಿ. ಈಗ ಇಡ್ಲಿ ಪಾತ್ರೆಯಲ್ಲಿ ಇದನ್ನು ಬೇಯಕ್ಕೆ ಬಿಟ್ಬಿಡ್ತೀವಿ. ಒಂದು ಇಪ್ಪತ್ತು ನಿಮಿಷ ಆದರೂ ಬೇಕಾಗುತ್ತೆ ನೀಟಾಗಿ ಬೇಯೋದಕ್ಕೆ. ಜಾಸ್ತಿ ಐದು ನಿಮಿಷಕ್ಕೆಲ್ಲ ಎತ್ತರೆ ಒಳಗಡೆ ಮೇಲ್ಮೇಲೆ ಬೆಂದಿರುತ್ತೆ, ಒಳಗಡೆ ಇಟ್ಟಿಟ್ಟು ಹಾಗೆ ಇರುತ್ತೆ, ಹಸಿ ಹಸಿ ಅನಿಸುತ್ತೆ, ನೀಟಾಗಿ ಬೆಂದಿರಲ್ಲ. ಹಾಗಾಗಿ ಇಡ್ಲಿನ ಮಿನಿಮಮ್ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದರೂ ಬೇಯೋಕ್ಕೆ ಬಿಡಬೇಕು. ಸೊ ಇದಕ್ಕೆ ನೆಕ್ಸ್ಟು ಚಟ್ನಿ ಸಹ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಸಿರು ಚಟ್ನಿ ಮಾಡ್ಕೊಳ್ಬೋದು, ಕೆಂಪು ಚಟ್ನಿ ಸಹ ಮಾಡ್ಕೊಳ್ಬೋದು. ನಾನು ಈ ವಿಡಿಯೋನಲ್ಲಿ ಈ ಸಬ್ಬಕ್ಕಿ ಇಡ್ಲಿಗೆ ಕೆಂಪು ಚಟ್ನಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಈ ಸಬ್ಬಕ್ಕಿ ಇಡ್ಲಿಗೆ ಕೆಂಪು ಚಟ್ನಿ ತುಂಬ ಕಾಂಬಿನೇಷನ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಈ ಪ್ಲೇಟ್ಗೆ ಎಲ್ಲ ಹಾಕೊಂಡಾಗಿದೆ. ನೀಟಾಗಿ ಒಂದು ಹದಿನೈದು ನಿಮಿಷ ಬೇಯಿಸೋಕೆ ಬಿಟ್ಬಿಡೋಣ. ಈಗ ಕೆಂಪು ಚಟ್ನಿ ಮಾಡೋದಕ್ಕೆ ಏನೇನು ಪದಾರ್ಥ ಬೇಕು ಅಂತ ನೋಡೋಣ. ಸೊ ಮೊದಲಿಗೆ ಕೆಂಪು ಚಟ್ನಿ ಮಾಡೋದಕ್ಕೆ ಇಷ್ಟು ಐಟಮ್ಸ್ ತೊಗೊಂಡಿದ್ದೀವಿ. ಸೊ ಕೊತ್ತಂಬರಿ ಸೊಪ್ಪು, ಕೊಬ್ಬರಿ, ಶುಂಠಿ, ಕೆಂಪು ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕರ್ಬೇವಿನ ಸೊಪ್ಪು, ಹಾಗೆ ಕಡಲೆಪಪ್ಪು ಇಷ್ಟನ್ನು ನಾವು ತಗೊಂಡಿದ್ದೀವಿ. ಇಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀಟಾಗಿ ರುಬ್ಕೋಬೇಕು. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನೀವು ಬೆರೆಸ್ಕೋಬೇಕು. ಇನ್ ಕೇಸ್ ನೀವೇನಾದರೂ ಇಡ್ಲಿನಲ್ಲಿ ಉಪ್ಪು ಕಡಿಮೆ ಬಿದ್ದಿದ್ರೆ ಇದಕ್ಕೆ ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡು ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಬಹುದು. ಸೊ ಈಗ ನೀಟಾಗಿ ರುಬ್ಕೊಂಡಿದ್ದೀವಿ. ಈ ಹದಕ್ಕೆ ಬಂದರೆ ಸಾಕು. ತುಂಬ ನೀರು ನೀರು ಚಟ್ನಿ ಆದರೆ ಚೆನ್ನಾಗಿರಲ್ಲ, ಗಟ್ಟಿ ಚಟ್ನಿ ಆದರೆ ತುಂಬ ರುಚಿಯಾಗಿರುತ್ತೆ. ಸೊ ಮೀನ್ ವೈಲ್ ನಮ್ಮ ಇಡ್ಲಿ ಸಹ ಬೆಂದಿದೆ, ಏನು ಇಟ್ಟಿದ್ವಿ ತುಂಬ ಸಾಫ್ಟಾಗಿ ಬಂದಿದೆ. ಈ ಕೆಂಪು ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನ್ಯಾಚುರಲಾಗಿ, ಆ್ಯಂಡ್ ಎಷ್ಟು ಸಾಫ್ಟಾಗಿದೆ ನೋಡಿ. ಎತ್ತಿದ ತಕ್ಷಣ ಬಂದ್ಬಿಡ್ತು, ಕಚ್ಕೊಂಡೇ ಇಲ್ಲ, ಯಾಕಂದರೆ ಎಣ್ಣೆ ಸವರಿದ್ವಲ್ಲ ಹಾಗಾಗಿ ತುಂಬ ಸಾಫ್ಟಾಗಿ. ನೀವು ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ ನೀವೇ ಹೇಳ್ತೀರಾ ಯಾವ ಥರ ಇರುತ್ತೆ ಅಂತ. ನಾವಂತೂ ಇದನ್ನು ತುಂಬ ವರ್ಷದಿಂದ ಮಾಡ್ತಾಯಿದ್ದೀವಿ, ತುಂಬ ಚೆನ್ನಾಗಿ ಬಂದಿರುತ್ತೆ. ಈ ಸೈಡ್ ಈ ಥರ ಇರುತ್ತೆ, ಉಲ್ಟಾ ಮಾಡಿದ್ರೆ ತುಂಬ ಕಾಳು ಕಾಳು ನಿಮಗೆ ಸಬ್ಬಕ್ಕಿ ಹಾಗೆ ಕಾಣುತ್ತೆ, ತುಂಬ ರುಚಿಯಾಗಿರುತ್ತೆ. ಈ ರೆಸಿಪಿನ ನೀವು ಎಸ್ಪೆಷಲಿ ಕೆಂಪು ಚಟ್ನಿ ಜೊತೆನೇ ತಿನ್ನಬೇಕು, ಆವಾಗಲೇ ಸಬ್ಬಕ್ಕಿ ಇಡ್ಲಿ ಕೆಂಪು ಚಟ್ನಿ ನಿಮಗೆ ಗೊತ್ತಾಗೋದು. ಇದು ನಾರ್ಮಲ್ ಇಡ್ಲಿಗಿಂತ ತುಂಬ ತುಂಬ ಅಂದರೆ ತುಂಬ ವಿಶಿಷ್ಟವಾಗಿರುತ್ತೆ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಸೈಡ್ ಮಾಡಿದಾಗ ನೀಟಾಗಿ ಆ ಶೇಪ್ ಒಂದು ಫಾರ್ಮ್ ಆಗಿರುತ್ತೆ. ಸೊ ನೀವು ಅಷ್ಟೇ ನೋಡಿ ಈ ಇಡ್ಲಿನ ಟ್ರೈ ಮಾಡಿ, ನಿಮಗೂ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಹೋಪ್ ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಗಿರುತ್ತೆ. ಸಬ್ಬಕ್ಕಿ ಇಡ್ಲಿ ಮಾಡೋದು ತುಂಬ ಈಸಿ ಆ್ಯಂಡ್ ರುಚಿಯೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸೇಮ್ ಔಟ್ಸೈಡ್ ಹೋಟೆಲ್ಸ್ ಸ್ಟೈಲಲ್ಲೇ ನಿಮಗಿರುತ್ತೆ ರುಚಿ. ಸೊ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ. ಆ್ಯಂಡ್ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. Thank you so much ಈ ವಿಡಿಯೋ ನೋಡಿದ್ದಕ್ಕಾಗಿ. ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ. ಏನಾದರೂ ತಿಳಿಸೋದಿದ್ರೆ ಕಮೆಂಟಲ್ಲಿ ತಿಳಿಸಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀವಿ. ತುಂಬ ಧನ್ಯವಾದಗಳು ವೀಕ್ಷಕರೇ. Thank you so much.